ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನನ್ನ 4ರಿಂದ 5 ದಿನ ಹೇಗಿತ್ತು ಅಂದ್ಬಿಟ್ಟು ತೋರಿಸ್ತೀನಿ. ಹಾಗೆ ಅದರಲ್ಲಿ ಈ ಒಂದು ಇನ್ಸಿಡೆಂಟ್ ಕೂಡ ಆಗಿತ್ತು. ನಂದು ಹೈಲೈಟರ್ ಪ್ಯಾಲೆಟು ಡ್ಯಾಮೇಜ್ ಆಗಿಬಿಟ್ಟಿತ್ತು. ಸ್ವಲ್ಪ ವರ್ಕು ಬ್ಯುಸಿಯಲ್ಲಿರೋದ್ರಿಂದ ನಾನು ಕ್ಲೀನಾಗೇ ಇಟ್ಕೊಂಡು ಮೇಂಟೈನ್ ಮಾಡ್ತಿದ್ದೆ ಇಷ್ಟು ದಿನ. ಹೇಗೆ ಒಡೆದೋಯ್ತು ಅಂತ ಗೊತ್ತಿಲ್ಲ. makeup ಕಿಟ್ನ ಓಪನ್ ಮಾಡಿದಾಗ ಈ ಥರ ಆಗಿಬಿಟ್ಟಿತ್ತು. ತುಂಬಾ ಬೇಜಾರಾಯಿತು. ತುಂಬಾ ಇಷ್ಟಪಟ್ಟು ತಗೊಂಡಿದ್ದಂಥ ಪ್ರಾಡಕ್ಟ್ ಇದು. ಆಲ್ಮೋಸ್ಟು 3.5 4,000 ಏನೋ ಪೇ ಮಾಡಿ ತಗೊಂಡಿದ್ದೆ. ಓಫ್ರಾ ಬ್ರ್ಯಾಂಡ್ದು ಹೈಲೈಟರ್ ಪ್ಯಾಲೆಟು ತುಂಬಾ ಚೆನ್ನಾಗಿತ್ತು. ಬ್ರೈಡ್ಸ್ಗೆಲ್ಲ ಯೂಸ್ ಮಾಡೋದಕ್ಕೆ ಅಂದ್ಬಿಟ್ಟು ತೊಗೊಂಡಿದ್ದೆ. ಈ ಥರ ಡ್ಯಾಮೇಜ್ ಆಗಿರೋದನ್ನ ನೋಡಿ ತುಂಬಾ ಬೇಜಾರಾಯಿತು. ನಾನು ಜಾಸ್ತಿ ಯೂಸ್ ಮಾಡೇ ಇಲ್ಲ. ಅಂದರೆ ಇದು ಒಂದು ಸೈಡ್ ಮಾತ್ರ ನಾನು ಜಾಸ್ತಿ ಯೂಸ್ ಮಾಡಿದ್ದೀನಿ, ಅಂದರೆ ಒಂದೆರಡು ಶೇಡ್ನ. ಇನ್ನೊಂದು ನೋಡಿ, ಅದು ದೊಡ್ಡದಾಗಿದೆಯಲ್ಲ ರೌಂಡ್, ಅದನ್ನು ಇನ್ನೂ ಯೂಸೇ ಮಾಡಿರಲಿಲ್ಲ ಅಂತ ಅಷ್ಟರಲ್ಲಿ ಈ ಥರ ಆಗೋಗಿತ್ತು. ಅದನ್ನು ನಾನು ಯಾವ ರೀತಿ ಈಗ ರೆಡಿ ಮಾಡ್ಕೊತಾ ಇದ್ದೀನಿ ಅಂದ್ಬಿಟ್ಟು ನಿಮಗೂ ಕೂಡ ತೋರಿಸ್ತಿದ್ದೀನಿ, ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ. ಈ ಥರ ಒಡೆದೋಗಿರೋಂಥ ಪ್ಯಾಲೆಟ್ನ ಈ ಥರ ಒಂದು ಸ್ಪೂನಲ್ಲಿ ಎಲ್ಲದನ್ನು ಕ್ಲೀನಾಗಿ ಪುಡಿ ಮಾಡಿಕೊಂಡು ಸ್ಪೂನಲ್ಲಿ ಪ್ರೆಸ್ ಮಾಡ್ತಾಯಿದ್ದೀನಿ. ಆಮೇಲೆ ಅದಕ್ಕೆ ನಾನು ನನ್ನ ಹತ್ರ ಒಂದು makeup ಫಿಕ್ಸರ್ ಇತ್ತಲ್ಲ, ಮ್ಯಾಕ್ದು ಯೂಸ್ ಮಾಡ್ತೀನಿ ನಾನು, ಅದನ್ನು ಸ್ಪ್ರೇ ಮಾಡಿಬಿಟ್ಟು ಒಂದು ಫಾಯಿಲ್ ಪೇಪರ್ನ ಇಟ್ಟು ಅದ್ರ ಮೇಲೆ ಮತ್ತೆ ಸ್ಪೂನಲ್ಲಿ ಪ್ರೆಸ್ ಮಾಡಿ ಹಾಗೆ ಬೆರಳಲ್ಲಿ ಮತ್ತೊಂದು ಸಲ ಪ್ರೆಸ್ ಮಾಡ್ತಾಯಿದ್ದೀನಿ. ಈ ರೀತಿ ಮಾಡೋದ್ರಿಂದ ನಮ್ಮದು ಡ್ಯಾಮೇಜ್ ಆಗಿರೋವಂಥ I shadow palette ಆಗಿರ್ಬೋದು, ಲಿಪ್ಸ್ಟಿಕ್ ಪ್ಯಾಲೆಟ್ ಆಗಿರ್ಬೋದು, ಈ ಥರ ಹೈಲೈಟರು, ಬ್ಲಷ್ಷು ಯಾವುದಾದ್ರೂ ಪ್ಯಾಲೆಟ್ನ ಈ ರೀತಿ ನಾವು ರೆಡಿ ಮಾಡ್ಕೋಬೋದು. ಸ್ವಲ್ಪ ಪ್ರಾಡಕ್ಟ್ಸ್ ವೇಸ್ಟ್ ಆಗುತ್ತೆ, ಆದರೆ ಏನು ಮಾಡೋಕ್ಕಾಗಲ್ಲ. ಒಡೆದೋಗಿದೆ ಅಂತ ಫುಲ್ ವೇಸ್ಟ್ ಮಾಡೋದಕ್ಕಿಂತ ಈ ಥರ ರೆಡಿ ಮಾಡಿಕೊಂಡ್ರೆ ಅದರಲ್ಲಿ ಅರ್ಧ ಪ್ರಾಡಕ್ಟ್ಸ್ ಆದರೂ ನಾವು ಉಳಿಸ್ಕೋಬೋದು. ಕೆಲವರೆಲ್ಲ ಆಲ್ಕೋಹಾಲ್ನ ಯೂಸ್ ಮಾಡಿ ಕೂಡ ಈ ಥರ ಮಾಡ್ತಾರೆ. ನಾನು makeup ಫಿಕ್ಸರ್ನ ಯೂಸ್ ಮಾಡಿ ನನ್ನ ಪ್ಯಾಲೆಟ್ನ ರೆಡಿ ಮಾಡಿಕೊಂಡೆ. ಸ್ವಲ್ಪ ಸಮಾಧಾನ ಆಯಿತು. ಈಗ ನಾನು ಮೊದಲಿನ ಥರನೇ ಇದನ್ನು ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಈ ಪ್ಯಾಲೆಟು. ನಿಮ್ಗೆ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಇದನ್ನು ಕೂಡ ಶೇರ್ ಮಾಡಿದೆ. ಹಾಗೆ ಅವತ್ತು ಒಂದು makeup ಕೂಡ ಇತ್ತು. ಅಂದರೆ ಇದು ರಿಸೆಪ್ಷನ್ಗೆ ಮಾಡಿಸ್ಕೊತಿದ್ರು. ರಿಸೆಪ್ಷನ್ ಅಂದರೆ ಬೀಗ್ರೂಟಕ್ಕೆ ಚಿಕ್ಕದಾಗಿ ರಿಸೆಪ್ಷನ್ ಥರ ಅರೇಂಜ್ ಮಾಡಿ ಮಾಡ್ಕೊತಿದ್ರು. ಇವ್ರದ್ದು ಮದುವೆಗೂ ಕೂಡ ನಾನೇ ಮಾಡಬೇಕಿತ್ತು, ಬಟ್ ಆ ಡೇಟಲ್ಲಿ ನಾನು ಫ್ರೀ ಇರಲಿಲ್ಲ. ಹಾಗಾಗಿ ಬೀಗ್ರೂಟಕ್ಕಾದರೂ ಬಂದು ಮಾಡಿಕೊಡಿ ಅಂತ ಹೇಳಿದರು. ಹಾಗಾಗಿ ಈಗ ಹೊರಟಿದ್ದೀವಿ. ಇಲ್ಲೇ ಕುಣಿಗಲಿಂದ ಒಂದು 10 ಕಿಲೋಮೀಟರ್ಸ್ ಆಗುತ್ತೆ. ಆ ಊರೆಲ್ಲ ಎಕ್ಸಾಕ್ಟಾಗಿ ಏನು ಹೇಳೋದು ಬೇಡ ಅಂದ್ಕೊತೀನಿ. ಹೋದ ತಕ್ಷಣ ನಾನು makeup ನ ಸ್ಟಾರ್ಟ್ ಮಾಡಿಕೊಂಡೆ. ಸ್ವಲ್ಪ ರೂರಲ್ ಸೈಡ್ ಆಗಿರೋದ್ರಿಂದ ಕರೆಂಟ್ ಪ್ರಾಬ್ಲಮ್ ಆಗ್ತಿತ್ತು, ಹೋಗೋದು ಬರೋದು ಆ ಥರ ಆಗ್ತಿತ್ತು. ಏನು ಮಾಡೋಕ್ಕಾಗಲ್ಲ, ಹೋಗಿದ್ದ ಕಡೆ ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಫೈನಲಾಗಿ ಅವರ ಲುಕ್ ಈ ಥರ ಬಂದಿತ್ತು. ಸ್ಯಾರಿನೂ ಕೂಡ ನಾನೇ ಸೆಲೆಕ್ಟ್ ಮಾಡಿ ಕೊಟ್ಟಿದ್ದೆ. ಅಂದರೆ ಕಲ್ಲೂರಿಂದ ತರಿಸಿ ಕೊಟ್ಟಿದ್ದಿದ್ದು ಅವ್ರಿಗೆ ಸ್ಯಾರಿನ. ತುಂಬಾ ಚೆನ್ನಾಗಿತ್ತು, ತುಂಬಾ ಇಷ್ಟಪಟ್ಟರು ಅವರು. ಹಾಗೆ ಬ್ಲೌಸು ಅಷ್ಟೇ, ಡಿಸೈನ್ ಎಲ್ಲ ನಾನೇ ಸೆಲೆಕ್ಟ್ ಮಾಡಿ ಅವ್ರಿಗೆ ಮಾಡಿಸ್ಕೊಟ್ಟಿದ್ದೆ. ಅಂದರೆ ಟೈಮ್ ತುಂಬಾ ಕಡಿಮೆ ಇತ್ತು, ಹಂಗಾಗಿ ನೀವೇ ಯಾರಾದರೂ ಗೊತ್ತಿರೋರಿದ್ರೆ ಮಾಡಿಸ್ಕೊಡಿ ಅಂತ ಹೇಳಿದರು. ಹಂಗಾಗಿ ಮಾಡಿಸಿ ಕೊಟ್ಟಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು, ಅವ್ರಿಗೆ ಇಷ್ಟ ಆಯಿತು. ಹಾಗೆ ಇವರು ಅವರ ಸಿಸ್ಟರು, ಅವ್ರಿಗೂ ಕೂಡ ಸಿಂಪಲ್ makeup ಮತ್ತು hairstyle ನ ಕೇಳಿದರು. ಈ ಥರ ಕರ್ಲ್ ಮಾಡಿಬಿಟ್ಟು hairstyle ನ ಮಾಡಿಕೊಟ್ಟಿದ್ದೆ. ಹಾಗೆ ಇನ್ನೊಬ್ಬರು ಇದ್ದರು, ಅವರ ನಾದ್ನಿಯವರು ಅವರು ಅಷ್ಟೇ ಸಿಂಪಲ್ makeup ಮತ್ತು hairstyle ನ ಕೇಳಿದರು. ಅವ್ರದ್ದು ಒರ್ಜಿನಲ್ ಹೇರ್ಗೆ ಈ ಥರ hairstyle ನ ಮಾಡಿಕೊಟ್ಟು ಅಲ್ಲಿಂದ ನಾವು ನಮ್ಮ ಅಕಾಡೆಮಿಗೆ ಬಂದು ಮತ್ತು ಆ್ಯಸ್ ಯೂಶುವಲ್ ಆಗಿ ಕ್ಲಾಸಸ್ ನಡೀತಾ ಇದೆ. ತುಂಬಾ ಚೆನ್ನಾಗಿ ಹೋಗ್ತಿದೆ. ಸ್ಟೂಡೆಂಟ್ಸ್ ಎಲ್ಲ ಪ್ರಾಕ್ಟೀಸ್ ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ. ಹಾಗೆ ಬೇಗ ಬೇಗ ಕಲಿತಾ ಇದ್ದಾರೆ ಅಂತಲೇ ಹೇಳ್ಬೋದು. ಆದಷ್ಟು ಈಸಿಯಾಗಿ ಹೇಳ್ಕೊಡೋದಕ್ಕೆ ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ಹಾಗಾಗಿ ಹೇಳ್ಕೊಟ್ಟಿದ್ದನ್ನು ಆದಷ್ಟು ಬೇಗ ಬೇಗನೆ ಕ್ಲೀನಾಗಿ ಮಾಡಿ ಮುಗಿಸ್ತಾ ಇದ್ದಾರೆ. 12 to 4 classes ನಡೀತಾ ಇದೆ. ನಾನು 11ಗೆ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸ್ವಲ್ಪ ಅವರು ಎಲ್ಲ ಫ್ಯಾಮಿಲಿ ಮಕ್ಕಳು ಎಲ್ಲ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಬರ್ತಾ ಇದ್ದಾರೆ. ಹಾಗೆ ಒಬ್ಬರು ವರ್ಕಿಂಗ್ ಕೂಡ ಇದ್ದಾರೆ. ಹಂಗಾಗಿ ಓಕೆ ಅಂದ್ಬಿಟ್ಟು ಅವರ ಟೈಮ್ಗೆ ನಾನು ಕೂಡ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ 4 ಅಂದರೆ 4 to 5 ಆ ಥರ ಅವರು ಪ್ರಾಕ್ಟೀಸ್ ಮುಗಿಸ್ಕೊಂಡು ಹೋಗ್ಬೋದು. ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ. ನನಗಂತೂ ತುಂಬಾ ಖುಷಿ ಇದೆ ನಾನು ಈ ಕೆಲಸನ ಶುರು ಮಾಡಿದ್ದು. ನಾನು ಹೇಗೆ ಅಂದ್ಕೊಂಡಿದ್ನೋ ಅದೇ ಥರ ಹೋಗ್ತಾ ಇದೆ ಅಂತಲೇ ಹೇಳ್ಬೋದು. ಹೇಳ್ಕೊಟ್ಟಿದ್ದನ್ನು ತುಂಬಾ ಕ್ಲೀನಾಗಿ ಆದಷ್ಟು ಬೇಗ ಬೇಗ ಮಾಡೋದಕ್ಕೆ ಅವರು ಕೂಡ ಟ್ರೈ ಮಾಡ್ತಾರೆ. ಹಂಗಾಗಿ ಅವರು ಈಗ ನನ್ನ ವರ್ಕ್ಗೂ ಕೂಡ ನಾನು ಇನ್ಕ್ಲೂಡ್ ಮಾಡ್ಕೊತಾ ಇದ್ದೀನಿ. ಅಂದರೆ ಅವ್ರಿಗೆ ಹ್ಯಾಂಡ್ಸ್ ಪ್ರಾಕ್ಟೀಸ್ ಆಗಲಿ ಒರ್ಜಿನಲ್ ಕ್ಲೈಂಟ್ಸ್ ಮೇಲೆ ಅಂತಲೂ ಕೂಡ ಅವ್ರನ್ನ ಇವಾಗ ನಾನು ದಿವ್ಯಾ ಕನ್ವೆನ್ಷನಲ್ಲಿ ನಾನ್ ಬ್ರೈಡಲ್ ವರ್ಕ್ ಇತ್ತು, ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಬ್ಬರು ಬಂದರು, ಇನ್ನೊಬ್ಬರು ನಾನು ಹೋಗಬೇಕು ಮನೆಗೆ, ಬೇರೆ ಏನೋ ಕೆಲಸ ಇದೆ ಅಂತಂದರು. It's okay, ಅವ್ರು ಇನ್ನೊಂದು ಸಲ ಯಾವಾಗಾದರೂ ಬರ್ಬೋದು. ಈಗ ಇಬ್ಬರು ನನ್ನ ಜೊತೆ ಇವತ್ತು ವರ್ಕಿಗೆ ಬರ್ತಾಯಿದ್ದಾರೆ. ಅಂದರೆ ಅವ್ರಿಗೆ ಲೈವ್ ಆಗಿ ಎಕ್ಸ್ಪೀರಿಯನ್ಸ್ ಆಗಲಿ ಅಂದ್ಬಿಟ್ಟು ಸಡನ್ನಾಗಿ ಅವರು ಕಲಿತು ಹೋದ ತಕ್ಷಣ ಕೆಲಸ ಮಾಡೋದಕ್ಕೆ ಸ್ವಲ್ಪ ಅವ್ರಿಗೂ ಕೂಡ ಗಾಬರಿ ಟೆನ್ಷನ್ ಎಲ್ಲ ಇರುತ್ತೆ ಅಲ್ವಾ. ಹಂಗಾಗಿ ಈ ಥರ ಎಕ್ಸ್ಪೀರಿಯನ್ಸ್ನ ಮಾಡಿಸಿದ್ರೆ ಅವ್ರಿಗೂ ಕೆಲಸ ಮಾಡೋದಕ್ಕೆ ಈಸಿ ಆಗುತ್ತೆ. ಕ್ಲೈಂಟ್ಸ್ ಎಲ್ಲ ಯಾವ ರೀತಿ ಮ್ಯಾನೇಜ್ ಮಾಡಬೇಕು, ನಾವು ಹೋದಂಥ ಜಾಗದಲ್ಲಿ ಯಾವ ರೀತಿ ಇರಬೇಕು ಅನ್ನೋದನ್ನೆಲ್ಲ ಅವ್ರಿಗೆ ಈ ಥರ ನಾನು ಪ್ರಾಕ್ಟಿಕಲ್ ಆಗೇ ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಅವರು ಕೂಡ ಅರ್ಥ ಮಾಡಿಕೊಂಡು ಕೆಲಸನ ಮಾಡ್ತಾಯಿದ್ದಾರೆ. ಒಂದು 3 ಅವರ್ಸ್ ಒಳಗಡೆ ಕೆಲಸ ಮುಗೀತು. ಅಂದರೆ 3 ಜನ ದೊಡ್ಡವರು, 2 ಮಕ್ಕಳು ಇದ್ದರು. ಹಂಗಾಗಿ ನಾವು ಕೂಡ 3 ಜನ ಹೋಗಿದ್ವಿ. Makeup, hairstyle, ಸ್ಯಾರಿ ಎಲ್ಲ ಮುಗಿಸಿ ಈಗ ನಾವು ಅಲ್ಲಿಂದ ಹೊರಡ್ತಾ ಇದ್ದೀವಿ. ಫೈನಲ್ ಔಟ್ಪುಟ್ ಹೇಗೆ ಬಂದಿತ್ತು ಅಂದ್ಬಿಟ್ಟು ಈಗ ನಾನು ಶೇರ್ ಮಾಡ್ತೀನಿ ನೋಡಿ. ನಿಮ್ಗೆ ಏನು ಅನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಇವರೊಬ್ಬರು ಕ್ಲೈಂಟ್, ಇವ್ರು ಲೆಹಂಗಾನ ಹಾಕ್ಕೊಂಡು ಈ ಥರ ಫ್ರೀ hairstyle ನ ಕೇಳಿದರು. ಅದನ್ನು ಸ್ವಲ್ಪ ಮುಂದೆ ಅವ್ರದ್ದು ಹೇರ್ಸು ತಿಕ್ಕಾಗಿದ್ದಿದ್ದರಿಂದ ಸ್ವಲ್ಪ ಅದನ್ನು ಟ್ವಿಸ್ಟ್ ಮಾಡಿ ಈ ಥರ ಹಾಕಿ ಕೊಟ್ಟಿದ್ದೆ. ಆಲ್ಮೋಸ್ಟ್ hairstyle ಸ್ ಎಲ್ಲ ಸ್ಟೂಡೆಂಟ್ಸ್ ಕೈಲೇ ಮಾಡಿಸಿದ್ದೆ, ಚೆನ್ನಾಗಿ ಮಾಡಿದರು. ಇದನ್ನು ಕೂಡ ಒಬ್ಬರು ನನ್ನ ಸ್ಟೂಡೆಂಟೇ ಮಾಡಿದ್ದು. ನೋಡ್ತಿರ್ಬೋದು ಹೇಗೆ ಬಂದಿದೆ ಫಿನಿಶಿಂಗ್ ಅಂತ. ಅಲ್ಲಿ ಸ್ವಲ್ಪ ಲೈಟಿಂಗ್ಸ್ ಪ್ರಾಬ್ಲಮ್ ಇದ್ದಿದ್ದರಿಂದ ಫೋಟೋಸ್ ಸ್ವಲ್ಪ ಡಲ್ಲಾಗಿ ಕಾಣಿಸ್ತಿರ್ಬೋದು ಅಷ್ಟೇ. ಫಿನಿಶಿಂಗ್ ನಾವು ಓಕೆ, not bad ಅಂತಲೇ ಹೇಳ್ಬೋದು, ಚೆನ್ನಾಗೇ ಬಂದಿತ್ತು. ನಾನು ಕೂಡ ಅಲ್ಲೇ ಇದ್ನಲ್ಲ, ಅವ್ರೇನಾದರೂ ತಪ್ಪು ಮಾಡಿದ್ರೆ ಸರಿ ಮಾಡ್ಬೋದು ಅನ್ನೋ ಕಾನ್ಫಿಡೆನ್ಸ್ ಮೇಲೆ ಅವರಿಗೆ ನಾನು ವರ್ಕ್ನ ಕೊಟ್ಟಿದ್ದು. ಹಾಗೆ ಇವರಿಬ್ಬರು ಕೂಡ ಸಿಸ್ಟರ್ಸು. ಈ ಥರ ಫೈನಲ್ ಆಗಿ ಅವರ ಲುಕ್ ಬಂದಿತ್ತು. ನೆಕ್ಸ್ಟ್ ಡೇನು ಕೂಡ ಮುಹೂರ್ತಮ್ಗೂ ಕೂಡ ಇತ್ತು ಇದು ವರ್ಕು. ಆದರೆ ಬಟ್ ನಮಗೆ ಅಲ್ಲಿ ಚೌಟ್ರಿಯಲ್ಲಿ ರೂಮ್ ತುಂಬಾ ಚಿಕ್ಕದು ಅನ್ನಿಸ್ಬಿಡ್ತು. ಹಾಗೆ ಜನ ಜಾಸ್ತಿ ಇದ್ದಿದ್ದರಿಂದ ಮಾಡೋದಕ್ಕೆ ಅಷ್ಟು ಕಂಫರ್ಟ್ ಇರಲಿಲ್ಲ. ಹಾಗಾಗಿ ನೆಕ್ಸ್ಟ್ ಡೇ ನಮಗೆ ಹತ್ರದಲ್ಲೇ ಇರೋದ್ರಿಂದ ಶಾಪ್ಗೆ ಬಂದುಬಿಡಿ ಅಂತ ಅವ್ರಿಗೆ ಹೇಳಿದ್ದೆ. ಸರಿ ಆಯಿತು ಹಾಗೆ ಮಾಡ್ತೀವಿ ಅಂದ್ಬಿಟ್ಟು ಆ 3 ಜನ ಸಿಸ್ಟರ್ಸು ಕೂಡ ಶಾಪ್ಗೆ ಬಂದು ಇಲ್ಲೇ ರೆಡಿ ಮಾಡಿಸ್ಕೊತಿದ್ದಾರೆ. ಇಲ್ಲೂ ಅಷ್ಟೇ ನಾನು makeup ಎಲ್ಲ ಫಸ್ಟ್ ಮಾಡಿಕೊಂಡೆ, ಹೇರ್ ಸ್ಟೈಲ್ನೆಲ್ಲ ಆ ಸ್ಟೂಡೆಂಟ್ಸ್ಗೆ ಬಿಟ್ಬಿಟ್ಟಿದ್ದೆ ಮಾಡಿ ನೀವೇ ಅಂದ್ಬಿಟ್ಟು. ಅಂದರೆ ಇವ್ರಿಗೆಲ್ಲ ಆಲ್ರೆಡಿ ಪ್ರಾಕ್ಟೀಸ್ ಆಗಿತ್ತು.
ಅದೇ ಥರ hairstyle ನ ಅವ್ರು ಕೇಳಿದರು. ಅಂದರೆ ಚೌಲಿನ ಫಿಕ್ಸ್ ಮಾಡಿಬಿಟ್ಟು ಒಂದು ಜಸ್ಟ್ ಜಡೆನ ಹಾಕ್ಕೊಡಿ ಉದ್ದಕ್ಕೆ ಅಂದ್ಬಿಟ್ಟು ಅವ್ರು ಕೇಳಿದ್ದು. ಮಲ್ಲಿಗೆ ದಿಂಡನ್ನು ಮುಡ್ಕೊತೀವಿ. ಫುಲ್ಲು ಟ್ರೆಡಿಷ್ನಲಾಗಿ ರೆಡಿ ಆಗ್ತಿದ್ರು ಮೈಸೂರು ಸಿಲ್ಕ್ ಸ್ಯಾರಿಗೆ. ಹಂಗಾಗಿ ಇದು ಆಲ್ಮೋಸ್ಟ್ ಎಲ್ಲ ಕ್ಲಾಸಸ್ ಆಗಿತ್ತು ಈ ಥರ hairstyle ದು. ಹಂಗಾಗಿ ಮಾಡಿ ನೀವೇ ಅಂದ್ಬಿಟ್ಟು ಅವ್ರಿಗೆ ಬಿಟ್ಟಿದ್ದೆ. ಅವರು ಕೂಡ ಪಾಪ 6 o'clockಗೆ ಬಂದಿದ್ದರು. ಅಂದರೆ 8:30 9 ಅಷ್ಟರಲ್ಲಿ ಮುಹೂರ್ತ ಇತ್ತು. ಅಷ್ಟೊತ್ತಿಗೆ 5 ಜನ ರೆಡಿಯಾಗಿ ಹೋಗಬೇಕಿತ್ತು. ಹಾಗಾಗಿ ಅವರು ಕೂಡ ಸ್ವಲ್ಪ ಬೇಗನೆ ಬಂದು ಎಲ್ಲ ವರ್ಕ್ನ ಮಾಡ್ತಾಯಿದ್ದಾರೆ. ತುಂಬಾ ಚೆನ್ನಾಗಿ ಬೇಗ ಬೇಗನೆ ಕಲ್ತ್ಕೊತಿದ್ದಾರೆ. ಹ್ಯಾಂಡ್ಸ್ ಪ್ರಾಕ್ಟೀಸು ಬೇಗನೆ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ನಾವು ಕಲಿಯೋ ಟೈಮಲ್ಲಿ ಸ್ವಲ್ಪ ಟೈಮ್ನ ತಗೊಂಡಿದ್ವಿ ಅಂತ ನನಗನ್ನಿಸ್ತು. ಆದರೆ ಇವರು ಇನ್ನು 10 ಕ್ಲಾಸ್ ಆಗಿದೆ ಅಷ್ಟೇ. ಅಷ್ಟರಲ್ಲಿ ಆ ಒರ್ಜಿನಲ್ ಹೇರ್ಸ್ ಮೇಲೇ hairstyle ಲೆಲ್ಲ ಮಾಡೋದನ್ನು ಇಷ್ಟು ಕಲ್ತಿದ್ದಾರೆ. ಮಕ್ಳಿಗೂ ಕೂಡ ಸೇಮ್ ಅದೇ ಥರನೇ hairstyle ಲೆಲ್ಲ ಕೇಳಿದರು. ಮಲ್ಲಿಗೆ ದಿಂಡೆಲ್ಲ ಮುಡ್ಸ್ಕೊಟ್ಟು ಅಂದ್ಬಿಟ್ಟು ಅದನ್ನು ಎಲ್ಲರಿಗೂ ಕೂಡ ಮಾಡ್ತಾಯಿದ್ದೀವಿ. ಫೈನಲಾಗಿ ಎಲ್ಲರೂ ಹೇಗೆ ಕಾಣ್ತಿದ್ರು ಅಂತ ಕೂಡ ತೋರಿಸ್ತೀನಿ. ಮೈಸೂರು ಸಿಲ್ಕ್ ಸೀರೆನ ಒಂದೇ ಥರ ತೊಗೊಂಡಿದ್ರು, ಕಲರ್ ಕಲರು ತುಂಬಾ ಚೆನ್ನಾಗಿತ್ತು. ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಕಾಂಬಿನೇಷನಲ್ಲಿ ತೊಗೊಂಡಿದ್ರು. ನಿಮಗೂ ಯಾರಿಗಾದರೂ ನೋಡಿದ್ರೆ ಒಂದು ಐಡಿಯಾ ಬರ್ಬೋದು, ಈ ಥರ ನಾವು ರೆಡಿ ಆಗ್ಬೋದಲ್ಲ ಅಂತ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. 3 ಜನ ಸಿಸ್ಟರ್ಸು, ಹಾಗೆ ಅವ್ರಿಗೆ 3 ಜನ ಹೆಣ್ಮಕ್ಳು, ಒಬ್ಬೊಬ್ಬರಿಗೆ ಒಬ್ಬೊಬ್ಬರು. ಇಬ್ಬರು ಹೆಣ್ಮಕ್ಳಿಗೆ ರೆಡಿ ಮಾಡಿಸಿದ್ರು, ಇನ್ನೊಬ್ಬರು ತುಂಬ ಚಿಕ್ಕ ಪಾಪು, ಹಂಗಾಗಿ ಅವ್ರದ್ದು ಅವರೇ ಮಾಡ್ಕೊಂಡಿದ್ರು. ಹೇಗೆ ಕಾಣಿಸ್ತಿದ್ದಾರೆ ನೋಡಿ, ತುಂಬಾ ಲಕ್ಷಣವಾಗಿ ಕಾಣಿಸ್ತಿದ್ರು. ನೈಟ್ಗಿಂತ ಮಾರ್ನಿಂಗ್ ಲುಕ್ ತುಂಬಾ ಇಷ್ಟ ಆಯಿತು ನಮಗೆ. ಎಲ್ಲರೂ ರೆಡಿಯಾಗಿ ಕರೆಕ್ಟ್ ಟೈಮ್ಗೆ ಹೊರಟ್ರು. ಬ್ಲೌಸ್ ಆಗಿರ್ಬೋದು, hairstyle ಎಲ್ಲರೂ ಕೂಡ ಸಿಮಿಲರಾಗಿ ಪ್ಲ್ಯಾನ್ ಮಾಡಿಕೊಂಡು ಮಾಡಿಸ್ಕೊಂಡಿದ್ರು ಎಲ್ಲ ಸಿಸ್ಟರ್ಸು. ನೋಡ್ತಿರ್ಬೋದು ನೀವು, 3 ಜನ ಇಷ್ಟು ಚೆನ್ನಾಗಿ ಕಾಣಿಸ್ತಿದ್ರು. ನಿಮಗೆ ಏನು ಅನ್ನಿಸ್ತು ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. hairstyle ಅಷ್ಟೇ ಸೇಮ್ 3 ಜನಕ್ಕೂ ಒಂದೇ ಥರ ಮಾಡಿಕೊಟ್ಟಿದ್ವಿ. ನಮ್ಮ ಆ್ಯನಿವರ್ಸರಿ ದಿನವೇ ಈ ವರ್ಕು ನನಗೆ ಇದ್ದಿದ್ದು. ಕೆಲಸ ಮುಗಿಸಿ ಮನೆಗೆ ಬರೋ ಅಷ್ಟರಲ್ಲೇ ಸಾಕಾಗೋಗಿತ್ತು. ಅಂಥದ್ರಲ್ಲಿ ಬೇರೆ ಏನು ಮಾಡೋಷ್ಟು ನಂಗೆ ಮೂಡೇ ಇರಲಿಲ್ಲ. ಹಿಂದಿನ ದಿನವೂ ವರ್ಕಿತ್ತು, ಇವತ್ತು ಕೂಡ ಇದ್ದಿದ್ದರಿಂದ ನಿದ್ದೆನೂ ಕೂಡ ಸರಿಗಾಗಿರಲಿಲ್ಲ. ಹಂಗಾಗಿ ಮನೆಯವರು ರೈಸ್ನ ಮಾಡಿಟ್ಟಿದ್ರು. ಹಿಂದಿನ ದಿನ ಅಣ್ಣ ಬಂದಿದ್ದ ಊರಿಂದ ಮೊಸರು ಮತ್ತು ಚಿತ್ರಾನ್ನ ಗೊಜ್ಜು, ಸ್ವಲ್ಪ ಸಾಂಬಾರೆಲ್ಲ ಅಮ್ಮ ಕೊಟ್ಟು ಕಳಿಸಿದ್ರು. ಇರೋದ್ರಲ್ಲೇ ಹಾಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾಯಿದ್ದೆ. ಸ್ವಲ್ಪ ಕಷ್ಟನೇ ಆಗುತ್ತೆ ಅದು. ಈ ಸೆಕೆಯಲ್ಲಂತೂ ಇದ್ದಿದ್ದು ಕೆಲಸಗಳನ್ನ ಮಾಡೋದು ತುಂಬಾ ಕಷ್ಟ ಆಗ್ತಿದೆ. ಅಲ್ಲಿಂದ ಮನೆಗೆ ಬಂದು ಅವರು ನನ್ನ ಸ್ಟೂಡೆಂಟ್ಸ್ ಕೂಡ ಮನೆಗೆ ಹೋದರು. ಅಲ್ಲಿಂದ ನಾನು ಕೂಡ ಮನೆಗೆ ಬಂದು ಚಿತ್ರಾನ್ನ ಮತ್ತು ಮೊಸರನ್ನ ತಿಂಡಿ ಮಾಡಿಕೊಂಡು ಮಧ್ಯಾಹ್ನಕ್ಕೆ ಅಡುಗೆ ಮಾಡಿಟ್ಬಿಡೋಣ ಅಂದ್ಬಿಟ್ಟು ರೈಸ್ಗೆ ಇಡ್ತಾಯಿದ್ದೀನಿ. ಹಾಗೆ ಸಾಂಬಾರು ಸ್ವಲ್ಪ ಇತ್ತು. ಮತ್ತು ಸಂಜೆ ಬಂದು ಏನಪ್ಪ ಮಾಡೋದು ಅಂತ ಯೋಚನೆ ಆಗುತ್ತೆ. ಹಂಗಾಗಿ ಬೆಳಗ್ಗೆನೇ ಮಾಡಿಟ್ಬಿಟ್ರೆ ಅದೊಂದು ಯೋಚನೆ ಇರೋಲ್ಲ ಅಂತ ಅಂದ್ಕೊಂಡು ಡಿಸೈಡ್ ಮಾಡಿ ಮಾಡೋಣ ಅಂದ್ಕೊಂಡೆ. ಅಷ್ಟೊತ್ತಿಗೆ ಮಕ್ಕಳಿಗೂ ಕೂಡ ಬೆಳಗ್ಗೆ ಹಾಲೆಲ್ಲ ಏನೂ ಕೊಡೋದಕ್ಕೆ ಆಗಿರಲಿಲ್ಲ. ಅಂದರೆ ಕೊಟ್ಟರೆ ಅಷ್ಟೇ ಕುಡಿಯೋದು, ಬೇಕು ಅಂತ ಕೇಳೋದೇ ಇಲ್ಲ. ಹಂಗಾಗಿ ಮಿಲ್ಕ್ ಶೇಕ್ ಥರ ಏನಾದರೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು, ಈ ಸಮ್ಮರ್ ಆಗಿರೋದ್ರಿಂದ ಆದಷ್ಟು ಲಿಕ್ವಿಡ್ ಐಟಮ್ಸ್ನ ಕೊಟ್ಟರೆ ತುಂಬಾ ಒಳ್ಳೆಯದು ಮಕ್ಕಳಿಗೆ.
ಬನಾನ ಅಂದರೆ ಪಚ್ಚಬಾಳೆಹಣ್ಣಿತ್ತು ಮನೆಯಲ್ಲಿ, ಅದನ್ನು ಹಾಕ್ಬಿಟ್ಟು ಡ್ರೈ ಫ್ರೂಟ್ಸು, ಐಸು, ಹಾಲು ಎಲ್ಲ ಹಾಕಿ ಮಿಲ್ಕ್ ಶೇಕ್ನ ಮಾಡಿಕೊಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹೊರಗಡೆಯಿಂದ ಎಷ್ಟೇ ಜ್ಯೂಸ್ನೆಲ್ಲ ತಂದು ಕೊಟ್ಟರು ಮನೆಯಲ್ಲಿ ಮಾಡೋ ಅಷ್ಟು ಹೆಲ್ದಿಯಾಗಿ ಹೊರಗಡೆ ಸಿಗಲ್ಲ. ಹಂಗಾಗಿ ಆದಷ್ಟು ಟೈಮ್ ಸಿಕ್ಕಾಗ ಮಕ್ಕಳಿಗೆ ಏನಾದರೂ ಈ ಥರ ಮಾಡಿಕೊಡ್ತಾ ಇರ್ತೀನಿ. ಮಾಡಿಕೊಟ್ಟಿದ್ದಾಯಿತು. ಈಗ ನೆಕ್ಸ್ಟು ಅಡುಗೆ ಮಾಡಿಬಿಡೋಣ ಅಂತ ತರಕಾರಿ ಸಾಂಬಾರು ಮಾಡೋಣ ಅಂತ ತರಕಾರಿ ಎಲ್ಲ ಕಟ್ ಮಾಡ್ಕೊತಿದ್ದೆ. ಕೆಲವ್ರು ಅಂದ್ಕೋಬೋದು ಕೆಲಸ ಮಾಡಿಕೊಂಡು ಆರಾಮಾಗಿ ನಾವು ಹೋಟೆಲಲ್ಲೆಲ್ಲ ತಿನ್ಕೊಂಡು ಓಡಾಡ್ಕೊಂಡಿದ್ದೀವಿ ಅಂತ, ಬಟ್ ಆ ಥರ ಅಲ್ಲ ನಮ್ಮ ಕೆಲಸ. ಪ್ರತಿದಿನ ಹೋಟೆಲಲ್ಲಿ ತಿನ್ನೋಕ್ಕಾಗುತ್ತಾ 3 ಟೈಮೂ? ಯಾವತ್ತೋ ಒಂದಿನ ಏನೋ ಎಮರ್ಜೆನ್ಸಿ ಫುಲ್ ಮಾಡೋಕ್ಕೆ ಟೈಮೇ ಇಲ್ಲ ಅಂದಾಗ ತಿಂತೀವಿ ಅಷ್ಟೇ. ಪ್ರತಿದಿನ ನಾವು ಕೂಡ ನಿಮ್ಮ ಥರನೇ ಮನೆಯಲ್ಲೇ ಅಡುಗೆಗಳನ್ನ ಮಾಡ್ಕೊಳ್ಳೋದು. ಆದಷ್ಟು ನಮಗೂ ಮನೆಯಲ್ಲಿ ಹೆಲ್ದಿಯಾಗಿ ಮಾಡ್ಕೊಂಡು ತಿನ್ನೋದೇ ಇಷ್ಟ ಆಗೋದು. ಹೊರಗಡೆ ತಿನ್ನೋದನ್ನು ನಾವು ಕೂಡ ಅಷ್ಟು ಇಷ್ಟಪಡಲ್ಲ. ಈಗ ಮಾಡೋಕ್ಕೆ ಟೈಮೇ ಇಲ್ಲ, ಮಾಡೋಕ್ಕೆ ತುಂಬಾ ಟಯರ್ಡ್ ಆಗಿದೆ ಅನ್ನೋ ಟೈಮಲ್ಲಿ ಅಷ್ಟೇ ಹೊರಗಡೆ ತಿನ್ನೋದು. ತರಕಾರಿ ಮತ್ತು ಬೇಳೆ ಎಲ್ಲ ಬೇಯಿಸ್ಕೊತಾ ಇದ್ದೀನಿ. ತರಕಾರಿ ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು. ಹುಳಿ ಸಾಂಬಾರು ನಾನು ಈ ಥರ ಮಾಡ್ತೀನಿ. ಬೇಯಿಸ್ಕೊಂಡೆ. ಆಮೇಲೆ ಅದಕ್ಕೆ ಮಸಾಲೆ ಎಲ್ಲ ರುಬ್ಬಿಟ್ಟು ಹೋಗಿದ್ದೆ. ಕುಕ್ಕರ್ ಕೂಗೋಷ್ಟರಲ್ಲಿ ಹಾಗೆ ಸ್ನಾನ ಕೂಡ ಮಾಡ್ಕೊಂಬಂದ್ಬಿಟ್ಟೆ. ಆ ಮಸಾಲೆಗೆ ನಾನು ಈರುಳ್ಳಿ ಮತ್ತು ಟೊಮೊಟೊ, ತೆಂಗಿನಕಾಯಿ ಮತ್ತು ಸಾಂಬಾರು ಪುಡಿನ ಹಾಕಿ ನುಣ್ಣಗೆ ರುಬ್ಕೊಂಡಿದ್ದೆ. ಈಗ ಅದನ್ನು ಹಾಕ್ಬಿಟ್ಟು ಒಂದು ಕುದಿ ಬೇಯಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ನಾನು ಇದೇ ರೀತಿ ಮಾಡ್ತೀನಿ. ಆದಷ್ಟು ಈಸಿಯಾಗಿ ಆಗೋ ಥರ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ಇರೋ ಅಂಥ ಟೈಮಲ್ಲೇ ಹೆಲ್ದಿಯಾಗಿ ಈಸಿಯಾಗಿ ಮಾಡೋ ಅಂಥ ಅಡುಗೆಗಳನ್ನೇ ನಾನು ಆದಷ್ಟು ಮಾಡೋದು. ಒಂದು ಕಡೆ ಅನ್ನಕ್ಕೂ ಕೂಡ ಇಟ್ಟಿದ್ದೆ, ಹಾಗೆ ಒಂದು ಕಡೆ ಸಾಂಬಾರು ಕೂಡ ರೆಡಿ ಆಗ್ತಿದೆ. ಅದಕ್ಕೆ ಒಗ್ಗರಣೆ ಕೂಡ ಹಾಕಿಟ್ಬಿಟ್ರೆ ಅದು ಬೇಯ್ಕೊಳ್ಳೋ ಅಷ್ಟೊತ್ತಿಗೆ ನಾನು ರೆಡಿ ಆಗ್ಬೋದು ಅಂತ. ನಾನು ಮನೆಗೆ ಬಂದಾಗಲೇ ಆಲ್ರೆಡಿ 9:30 10 ಆಗೋಗಿತ್ತು. ಬಂದಮೇಲೆ ಇಷ್ಟು ಕೆಲಸ ಮಾಡಿದ್ದಾಯಿತು. ಅಡುಗೆ ಮಾಡಿ, ಸ್ನಾನ ತಿಂಡಿ ಎಲ್ಲ ಮಾಡಿ ಸ್ನಾನ ಮಾಡಿಕೊಂಡು ಈಗ ನಾನು ರೆಡಿಯಾಗಿದ್ದೀನಿ. ಶಾಪ್ ಹೊರಡಬೇಕು. ನಾನೀಗ ಕ್ಲಾಸ್ 12 ಗಂಟೆಯಿಂದ ಶುರು ಮಾಡಿದ್ರೆ ಮನೆಗೆ ಬರೋದು ಇನ್ನು ಸಂಜೆ 7:30 8 ಆಗ್ತಾಯಿದೆ. ಹಂಗಾಗಿ ಮತ್ತೆ ಬಂದು ಅಡುಗೆ ಎಲ್ಲ ಮಾಡೋ ಅಷ್ಟು ಸಂಜೆ ಪೇಷನ್ಸ್ ಇರಲ್ಲ. ಹಂಗಾಗಿ ಬೆಳಿಗ್ಗೆ ಇಷ್ಟು ಕೆಲಸ ಮಾಡ್ಕೊಂಬಿಟ್ರೆ ಸಂಜೆಗೆ ಏನು ಮಿಕ್ಕಿದ್ದನ್ನು ಮಾಡ್ಕೋಬೋದು. ಹಂಗಾಗಿ ಈಗ ಶಾಪ್ಗೂ ಕೂಡ ಬಂದಿದ್ದೀನಿ 12 ಅಷ್ಟರಲ್ಲಿ. ಇನ್ನೇನು ಸ್ಟೂಡೆಂಟ್ಸ್ ಬರ್ತಾರೆ ಅಷ್ಟೊತ್ತಿಗೆ ಪೂಜೆನ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡೆ, ಆದರೆ ಹೋಗೋಕ್ಕೆ ಟೈಮೇ ಸಾಕಾಗಲಿಲ್ಲ. ಮನೆಯವ್ರು ಹೋಗ್ಬಿಟ್ಟು ಬಂದಿದ್ದರು. ಆ್ಯನಿವರ್ಸರಿ ಅಂತ ಇವತ್ತೇನು ಸೆಲೆಬ್ರೇಷನ್ ಆ ಥರ ಏನೂ ಇಲ್ಲವೇ ಇಲ್ಲ. ಸಖತ್ ಬೇಜಾರಾಗ್ತಿತ್ತು, ಏನಪ್ಪ ಈ ಥರ ಆಗೋಯ್ತಲ್ಲ ಅಂತ. ಅದೇನು ಮಾಡೋಕ್ಕಾಗಲ್ಲ, ಕೆಲಸದಲ್ಲಿ ಬ್ಯುಸಿ ಇದ್ದಿದ್ದರಿಂದ ಏನು ಮಾಡೋಕ್ಕಾಗಲ್ಲ, it's okay ಅಂತ ಅಂದ್ಕೊಂಡೆ. ಕ್ಲಾಸೆಲ್ಲ ಮುಗಿದ ಮೇಲೆ ಇವತ್ತು ಒಂದು ಬ್ರೈಡ್ ಕೂಡ ಇತ್ತು ವೀರಭದ್ರ ಚೌಟ್ರಿಯಲ್ಲಿ, ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿದ್ದೆ. ನನಗೆ ಏನು ಇವತ್ತು ಸ್ಟೇಟಸ್ಗೂ ಕೂಡ ನಾನು ಅಪ್ಲೋಡ್ ಏನು ಮಾಡೇ ಇರಲಿಲ್ಲ. ಹಳೆ ಫೋಟೋಸ್ನೇ ಹಾಕೋದಕ್ಕೆ ಯಾಕೋ ಬೇಜಾರಾಯಿತು. ಹಾಕಿರೋದನ್ನೇ ಹಾಕೋದಕ್ಕೆ ವೀಡಿಯೋಸು ಫೋಟೋಸ್ ಎಲ್ಲ ಮತ್ತೆ ಯಾಕೋ ಬೇಡ ಅಂತ ಅನ್ನಿಸ್ತಿತ್ತು. ಮನೆಯವ್ರಿಗೆ ಒಂದು ಫೋಟೋಸ್ ಆದರೂ ತೊಗೊಂಬರೋಣ ಎಲ್ಲಾದರೂ ಹೊರಗಡೆ ಹೋಗಿ ಅಂತ ಅಂದೆ. ಟೈಮ್ ಕೂಡ ತುಂಬಾ ಕಡಿಮೆ ಇತ್ತು.
ಅಂದರೆ ಬ್ರೈಡು ಚೌಟ್ರಿ ಹತ್ರ ಬರೋ ಅಷ್ಟೊತ್ತಿಗೆ ಒಂದು ಹಾಫ್ ಆನ್ ಅವರ್ ಟೈಮ್ ಇತ್ತು ನನಗೆ. ಅಷ್ಟೊತ್ತಿಗೆ ಇಲ್ಲಿ ನಮ್ಮ ಕುಣಿಗಲ್ ಹತ್ರನೇ ರಾಮಬಾಣ ಫಾರ್ಮ್ ಅಂತ ಇದೆ, ಬೆಟ್ಟಕ್ಕೆ, ರಂಗನಾಥ ಸ್ವಾಮಿ ಬೆಟ್ಟಕ್ಕೆ ಹೋಗೋ ರೋಡಲ್ಲಿ. ಇದು ನಮ್ಮ ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು ಫೋಟೋಶೂಟ್ಗೆ. ಲಾಸ್ಟ್ ಇಯರ್ ಕೂಡ ಒಂದು ಸಲ ನಮ್ಮ ಮನೆಯವರ ಬರ್ಡೇ ಟೈಮಲ್ಲಿ ಇಲ್ಲೇ ಫೋಟೋಶೂಟ್ನ ಮಾಡಿದ್ವಿ. ತುಂಬಾ ಚೆನ್ನಾಗಿ ಬರುತ್ತೆ ಫೋಟೋಸು ಇಲ್ಲಿ. ನೇಚರ್ ಅಷ್ಟು ಚೆನ್ನಾಗಿದೆ ಅಂತ ಹೇಳ್ಬೋದು. ನಿಮಗೂ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಅಲ್ಲಿ ಹೋಗಿ ಟ್ರೈ ಮಾಡ್ಬೋದು. ಐಫೋನ್ನ ತಗೊಂಡ್ಮೇಲೆ ಒಂದು ಫೋಟೋನು ತೆಗ್ದಿರಲಿಲ್ಲ ನಮ್ಮದು ಜೊತೆಯಲ್ಲಿ, ಅಂದರೆ ಆವಾಗಿಂದ ಸ್ವಲ್ಪ ಬ್ಯುಸಿನೇ ಇರೋದ್ರಿಂದ. ಹಂಗಾಗಿ ಇವತ್ತು ಆ್ಯನಿವರ್ಸರಿಗೆ ಪೋಸ್ಟ್ ಮಾಡೋದಕ್ಕೆ ನಂಗೊಂದು ವೀಡಿಯೋ, ಒಂದು 30 ಸೆಕೆಂಡ್ ಆದರೂ ವೀಡಿಯೋ ಫೋಟೋ ಬೇಕು ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ. ಫೈನಲಿ ನಾನು ಅಂದ್ಕೊಂಡಾಗೆ ಫೋಟೋ ಮತ್ತು ವೀಡಿಯೋಸ್ ಎಲ್ಲ ಅಲ್ಲಿ ತಗೊಂಡ್ವಿ. ಅಷ್ಟೊತ್ತಿಗೆ ಬ್ರೈಡ್ ಬರೋ ಅಷ್ಟೊತ್ತಿಗೆ ಆಯಿತು. ಇದೆಲ್ಲ ವೀಡಿಯೋಸು ಮತ್ತು ಫೋಟೋಸ್ ನನ್ನ ಮಗಳೇ ತೆಗ್ದಿರೋದು. ಬೇರೆ ಯಾರು ಫೋಟೋಗ್ರಾಫರ್ನೆಲ್ಲ ನಾವೇನು ಕರ್ಕೊಂಡೋಗಿರಲಿಲ್ಲ. ಮಗಳಿಗೆ ಹೇಳ್ಬಿಟ್ಟು ಈ ಥರ ಅಂತ ತೆಗ್ಸಿರೋದು ಮಗಳ ಕೈಯಲ್ಲೇ. ನನಗೆ ಸ್ವಲ್ಪ ಫೋಟೋ ವೀಡಿಯೋಸ್ ಅಂದರೆ ಇಷ್ಟ. ಮನೆಯವರು ಏನು ಅಷ್ಟು ಇಷ್ಟಪಡಲ್ಲ, ನನ್ನ ಬಲವಂತಕ್ಕೆ ಬರ್ತಾರೆ ಅಷ್ಟೇ. ಫೈನಲಾಗಿ ನಾನು ಅಂದ್ಕೊಂಡಾಗೆ ಒಂದು ಇನ್ಸ್ಟಾಗ್ರಾಮ್ಗೆ ಸ್ಟೋರಿ ಮತ್ತು ರೀಲ್ಸಿಗೆ ಅಂದ್ಬಿಟ್ಟು ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡ್ವಿ. ತುಂಬಾ ಚೆನ್ನಾಗಿ ಬಂತು. ನನಗೆ ಸ್ಯಾರಿ ಎಲ್ಲ ಸಡನ್ನಾಗಿ ಪ್ಲ್ಯಾನ್ ಮಾಡಿ ನಾನು ಹಾಕ್ಕೊಂಡೋಗಿದ್ದು. ಇದಕ್ಕಿನ್ನೂ ವೈಟ್ ಕಲರ್ ಬ್ಲೌಸ್ ಬಂದಿದೆ, ಬಟ್ ಇನ್ನೂ ನಂಗೆ ಅದು ಸ್ಟಿಚ್ ಮಾಡ್ಸೋಕ್ಕೆ ಕೂಡ ಹಾಕಿಲ್ಲ. ಬ್ಲ್ಯಾಕಲ್ಲಿ ಒಂದು ಇತ್ತು ನೆಟ್ಟೆಡ್ ಬ್ಲೌಸ್, ಅದನ್ನೇ ಮ್ಯಾಚ್ ಮಾಡ್ಕೊಂಡು ಹಾಕ್ಕೊಂಡೋದೆ. ಮನೆಯವ್ರಿಗೆ ಬ್ಲ್ಯಾಕ್ ಕಲರ್ ಟೀ ಶರ್ಟ್ನ ಮ್ಯಾಚಿಂಗ್ ಮಾಡಿದ್ದಷ್ಟೇ. ಸಿಂಪಲ್ಲಾಗಿ ಚೆನ್ನಾಗಿ ಬಂತು. ಇಲ್ಲಿ ಫೋಟೋ ವೀಡಿಯೋಸ್ ತಗೊಂಡು ಹೋಗಿ ನಾವು ಚೌಟ್ರಿ ಹತ್ರ ಈಗ ವೆಯ್ಟ್ ಮಾಡ್ತಿದ್ವಿ. ನಮ್ಮ ಬ್ರೈಡ್ ಬರೋ ಅಷ್ಟೊತ್ತಿಗೆ ವೀಡಿಯೋಸ್ ಎಲ್ಲ ಎಡಿಟ್ ಮಾಡಿ ಹಾಕ್ಬಿಡೋಣ ಅಂತ. ರೆಗ್ಯುಲರಾಗಿ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ, ನಂದು ಆ್ಯನಿವರ್ಸರಿ ದಿನ ನಾನು ಸಂಜೆ 5, 5:30 ಟೈಮಲ್ಲಿ ಈ ರೀಲ್ಸ್ನ ಪೋಸ್ಟ್ ಮಾಡಿದ್ದೆ ಇನ್ಸ್ಟಾಗ್ರಾಮು, ಯೂಟ್ಯೂಬು ಮತ್ತು ವಾಟ್ಸಪ್ಪಲ್ಲೆಲ್ಲ. ಆವಾಗ ಬ್ರೈಡ್ಗೆ ವೆಯ್ಟ್ ಮಾಡೋ ಅಷ್ಟು ಟೈಮ್ ಒಳಗಡೆ ಎಡಿಟ್ ಮಾಡಿ ಹಾಕ್ಬಿಡೋಣ ಅಂತ ಮಾಡ್ತಾಯಿದ್ದೆ. ಇನ್ನೇನು ಲಾಸ್ಟ್ ಮೂಮೆಂಟ್ ಅಷ್ಟೊತ್ತಿಗೆ ಕಾಲ್ ಬಂತು, ಬ್ರೈಡ್ ಕೂಡ ಚೌಟ್ರಿಗೆ ರೀಚ್ ಆದರು. ಅವ್ರು ಬಂದ ತಕ್ಷಣ ಈಗ ನಾನು ಕೂಡ ಡ್ರೆಸ್ ಚೇಂಜ್ ಮಾಡೋಕ್ಕೂ ಟೈಮ್ ಇರಲಿಲ್ಲ, ಅದೇ ಸ್ಯಾರಿಯಲ್ಲೇ ಹೊರಟೋದೆ. ಅಂದರೆ ಅವರು ಕೂಡ ಸ್ವಲ್ಪ ಲೇಟಾಗೇ ಬಂದುಬಿಟ್ರು ಚೌಟ್ರಿಗೆ. ಅರಿಶಿನ ಎಲ್ಲ ಇತ್ತು ಮನೆಯಲ್ಲಿ, ಅರಿಶಿನ ಶಾಸ್ತ್ರ ಅಂದ್ಬಿಟ್ಟು ಲೇಟಾಗೇ ಬಂದರು. ಹಂಗಾಗಿ ಸರಿ ಆಯಿತು, ಫಸ್ಟ್ ಕೆಲಸ ಮುಗಿಸ್ಬಿಡೋಣ, ಡ್ರೆಸ್ ಹೇಗಿದ್ರು ಓಕೆ, ಅಲ್ಲೇ ಚೇಂಜ್ ಮಾಡ್ಕೊಂಡ್ರೆ ಆಯಿತು ಅಂತ ಅದೇ ಡ್ರೆಸ್ಸಲ್ಲೇ ಹೋಗಿ ನಾನೀಗ makeup ನ ಕೂಡ ಮುಗಿಸ್ತಾ ಇದ್ದೀನಿ. ಇಲ್ಲಿ ಬ್ರೈಡ್ ಒಬ್ಬರೇ ಇದ್ದಿದ್ದು, ಹಂಗಾಗಿ ಬೇಗ ಮುಗಿಸಿ ಹೊರಟ್ಬಿಡೋಣ ಅಂತ ಅಂದ್ಕೊಂಡೆ. ಅವರು ಈ ಥರ makeup ಮತ್ತು hairstyle, ಜ್ಯುವೆಲರೀಸ್ ಎಲ್ಲ ಸೆಟ್ ಮಾಡಿ ಆರಾಮಾಗಿ ಒಂದು 40 ಮಿನಿಟ್ಸ್ ಒಳಗಡೆ ವರ್ಕ್ ಮುಗೀತು. ಹಾಗೆ ಅಲ್ಲಿ ಅವರ ಫ್ರೆಂಡ್ಸ್ ಕೂಡ ಇದ್ದರು, ಸಿಂಪಲಾಗಿ makeup ನ ಮಾಡಿಸ್ಕೊಂಡ್ರು. ಅಷ್ಟೊತ್ತಿಗೆ ಮನೆಯವ್ರು ಫೋನ್ ಮಾಡಿದ್ರು, ಊಟಕ್ಕೆ ಇಲ್ಲೆಲ್ಲರೂ ಹೊರಗಡೆ ಹೋಗೋಣ, ಲೇಟ್ ಆಗೋಗಿತ್ತಲ್ಲ ಆಲ್ರೆಡಿ, ಅದಕ್ಕಿಲ್ಲೇ ಹೋಗೋಣ ಅಂತ ಅಂದರು. ಹಂಗಾಗಿ ಈಗ ಫುಡ್ ಕಲ್ಚರ್ ಹತ್ರ ಬಂದಿದ್ದೀವಿ. ನಮ್ಮ ಭಾವ ಅವ್ರ ಫ್ಯಾಮಿಲಿ ಕೂಡ ನಮ್ಮ ಜೊತೆ ಆ್ಯಡ್ ಆಗಿದ್ರು ಇವತ್ತು. ಹಾಗೆ ನಮ್ಮ ಅಣ್ಣನೂ ಕೂಡ ಊರಿಂದ ಬಂದಿದ್ನಲ್ಲ, ಅವರ ಆ್ಯನಿವರ್ಸರಿಯಲ್ಲಿ ಅವ್ರಿಗೂ ನಮಗೆ ಈ ಥರ ಊಟ ಎಲ್ಲ ಕೊಡಿಸಿದ್ರಲ್ಲ, ಹಂಗಾಗಿ ಇವತ್ತು ನಮ್ಮ ಆ್ಯನಿವರ್ಸರಿ ಇತ್ತು. ಇವತ್ತು ಗುರುವಾರ ಆಗಿದ್ದರಿಂದ ಇವತ್ತು ನಾವು ವೆಜ್ಗೆ ಬಂದಿದ್ದೀವಿ. ನಾವು ತಿನ್ನಲ್ಲ, ನಮ್ಮ ಭಾವ ಅವರು ಕೂಡ ಇವತ್ತು ನಾನ್ ವೆಜ್ನ ತಿನ್ನಲ್ಲ. ಹಾಗಾಗಿ ವೆಜ್ಜಲ್ಲೇ ಊಟ ಮಾಡೋಣ ಅಂತ ಬಂದಿದ್ವಿ. ಚೆನ್ನಾಗಿತ್ತು ಎಲ್ಲದೂ ಕೂಡ, ಆದರೆ ಸ್ವಲ್ಪ ಕಾಸ್ಟ್ಲಿ ಅಂತಲೇ ಹೇಳ್ಬೋದು ಈ ಪ್ಲೇಸಲ್ಲಿ. ಬಟ್ ಹೆಲ್ತಿಯಾಗಿ ಕ್ಲೀನಾಗಿ ಮಾಡ್ತಾರೆ. ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತೆಲ್ಲ ರಿಲ್ಯಾಕ್ಸ್ ಮಾಡಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಮನೆಗೆ ಬಂದು ಮಲಗಿದಷ್ಟೇ. ಮತ್ತೆ ಮಾರ್ನಿಂಗು ನನಗೆ ಮುಹೂರ್ತ makeup ಇತ್ತು, ಸೇಮ್ ಬ್ರೈಡು. ಮಾರ್ನಿಂಗ್ ಮುಹೂರ್ತಮ್ಗೆ ಇವರೊಬ್ಬರೇ ಇದ್ದಿದ್ದು, ಫ್ರೆಂಡ್ಸ್ ಅವರೇ ಮಾಡ್ಕೊತೀವಿ ಅಂತ ಅಂದರು. ಹಾಗೆ hairstyle ಬೇಕು ಅಂತ ಕೇಳಿದರು ಒಬ್ಬರು, ನಮಗೆ ಬರಲೇ ಇಲ್ಲ. ಏನಕ್ಕೆ ಅಂತ ಗೊತ್ತಿಲ್ಲ, ಯಾವಾಗ ಯಾರ ಮನಸ್ಸು ಯಾವ ರೀತಿ ಚೇಂಜ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬರ್ತೀವಿ ಅಂತ ಹೇಳಿದರು. ಹಂಗಾಗಿ ನಾನು ಸ್ಟೂಡೆಂಟ್ ಒಬ್ರನ್ನು ಕೂಡ ಕರೆಸ್ಕೊಂಡೆ, ಅವ್ರು ಬರಲೇ ಇಲ್ಲ. ಅವರು ಪಾಪ ಬೇಜಾರಾಯಿತು ಏನೋ, ಹಂಗಾಗಿ ಬ್ರೈಡ್ಗೆ ಅವ್ರ ಕೈಯಲ್ಲಿ hairstyle ನ ಮಾಡಿಸಿದ್ದೆ. ಚೆನ್ನಾಗಿ ಮಾಡಿದರು, ಪರವಾಗಿಲ್ಲ. ಹಾಗೆ ನನಗೂ ಕೂಡ ಸ್ವಲ್ಪ ಎಲ್ಪ್ ಮಾಡಿದ್ರು. ವೀಡಿಯೋಸ್ ಎಲ್ಲ ಅವರೇ ತಕ್ಕೊಟ್ಟಿದ್ದು, ಕಾವ್ಯ ಅಂದ್ಬಿಟ್ಟು. ಹಾಗೆ ಅಲ್ಲಿಂದ ಬಂದಮೇಲೆ ನೆಕ್ಸ್ಟು ಕ್ಲಾಸ್ ಮತ್ತೆ ಮನೆಗೆ ಬಂದು ತಿಂಡಿ ಎಲ್ಲ ಮಾಡಿಕೊಂಡು 12 ಗಂಟೆ ಅಷ್ಟರಲ್ಲಿ ಕ್ಲಾಸಿಗೆ ಬಂದು ಈಗ ಕ್ಲಾಸಸ್ ಕೂಡ ಸ್ಟಾರ್ಟ್ ಆಗಿದೆ. ಸುಮ್ಮನೆ ನಾನು ಬ್ಯುಸಿ ಇದ್ದೀನಿ, ನನಗೆ ಸ್ವಲ್ಪ ರೆಸ್ಟ್ ಬೇಕು ಅನ್ನೋ ರೀಸನ್ಗೆಲ್ಲ ನಾನು ಕ್ಲಾಸಸ್ಗೆ ರಜೆ ಕೊಡೋದು ಆ ಥರ ಎಲ್ಲ ಬೇಡ ಅಂತ ಅಂದ್ಕೊಂಡಿದ್ದೀನಿ. ಸ್ಯಾಟರ್ಡೆ ಸಂಡೇ ಆಲ್ಮೋಸ್ಟ್ ರಜೆ ಇರುತ್ತೆ. ನಾವು ಮಧ್ಯದಲ್ಲಿ ಮತ್ತೆ ರಜೆಗಳನ್ನೆಲ್ಲ ಕೊಟ್ಟರೆ ಬರೋದಕ್ಕೆ ಇಂಟ್ರೆಸ್ಟೇ ಇರೋಲ್ಲ, ಆ ಥರ ಆಗೋಗುತ್ತೆ. ಹಂಗಾಗಿ ಬೇಡ ಗ್ಯಾಪ್ ತಗೊಳ್ಳೋದು ಅಂತ ಕಂಟಿನ್ಯೂಸ್ ಆಗಿ ಕ್ಲಾಸಸ್ನ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ hairstyle ಮುಗೀತಾ ಬಂದಿದೆ. ನೆಕ್ಸ್ಟು ಸ್ಯಾರಿ ಡ್ರಾಪಿಂಗು, ಸ್ಯಾರಿ ಫೋಲ್ಡಿಂಗ್ ಎಲ್ಲ ಹೇಳ್ಕೊಡ್ಬೇಕು. ಈಗ hairstyle ಒಂದನ್ನು ಹೇಳ್ಕೊಡ್ತಾ ಇದ್ದೀನಿ. ಹೇಳ್ಕೊಟ್ಟ ತಕ್ಷಣ ತುಂಬಾ ಕ್ಲೀನಾಗಿ ನೀಟಾಗಿ ಮಾಡ್ತಾಯಿದ್ದಾರೆ. ನೋಡ್ತಿರ್ಬೋದು ನೀವೇ. ನಾನು ಎರಡು ಮೊಬೈಲ್ನ ಯೂಸ್ ಮಾಡ್ತಿರೋದ್ರಿಂದ ನಂಗೆ ಸ್ವಲ್ಪ ವೀಡಿಯೋಸ್ ಎಲ್ಲ ಎಡಿಟ್ ಮಾಡೋದು, ಇದರಿಂದ ಅದಕ್ಕೆ ಕಳಿಸ್ಕೊಳ್ಳೋದೆಲ್ಲ ಸ್ವಲ್ಪ ಕಷ್ಟ ಆಗ್ತಿದೆ. ಹಂಗಾಗಿ ನಂದು ಇನ್ನೊಂದು ಫೋನಲ್ಲಿರೋವಂಥ ವೀಡಿಯೋಸ್ನ ಈ ಫೋನಲ್ಲಿ ಹಾಗೇ ನಾನು ವೀಡಿಯೋ ಮಾಡ್ಕೊಂಡು ಶೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಷ್ಟ ಆಗ್ತಿದೆ ಎರಡೆರಡು ಮೊಬೈಲ್ನ ಯೂಸ್ ಮಾಡೋದು ಇನ್ನೂ. ಆದರೆ ನನಗೆ ಯೂಟ್ಯೂಬ್ಗೆ ಒಂದು ಮೊಬೈಲ್ ಮತ್ತು ಇನ್ಸ್ಟಾಗ್ರಾಮ್ ಹ್ಯಾಂಡ್ಲು ಮಾಡೋದಕ್ಕೆ ಈಗ ಹೊಸ್ದಾಗಿ ತೊಗೊಂಡಿರೋಂಥ ಐಫೋನ್ನ ಯೂಸ್ ಮಾಡ್ತಾಯಿದ್ದೀನಿ. ಸುಮ್ಮನೆ ಸ್ಟೋರೇಜ್ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಹಾಗಾಗಿ ಸ್ವಲ್ಪ ಅದು ಇನ್ನೂ ನನಗೆ ಬ್ಯಾಲೆನ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿರೋದ್ರಿಂದ ವೀಡಿಯೋ ಮಾಡೋಕ್ಕೂ ಕೂಡ ರೆಗ್ಯುಲರಾಗಿ ವೀಡಿಯೋ ಮಾಡೋಕ್ಕೂ ಕೂಡ ಟೈಮ್ ಸಾಕಾಗ್ತಿಲ್ಲ ಅಂತ ಅನ್ನಿಸ್ತಿದೆ. ಆದಷ್ಟು ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ತುಂಬ ಜನ ಹೇಳ್ತಿದ್ರಿ ಡೈಲಿ ವೀಡಿಯೋಸ್ನ ಮಾಡಿ ಅಂತ. ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗಿರ್ಬೋದು ಅಂತ ಅಂದ್ಕೊತೀನಿ ನನ್ನ ಟೈಮಿಗೆ ಯಾವ ರೀತಿ ನಡೀತಾ ಇದೆ ಅಂತ. ಆದಷ್ಟು ಟ್ರೈ ಮಾಡ್ತೀನಿ ನಾನು ಕೂಡ. ನನಗೂ ಇದನ್ನು ಯೂಟ್ಯೂಬ್ನ ಬಿಡಬೇಕು ಅಂತ ಇಷ್ಟ ಇಲ್ಲ, ಆಯಿತಾ. ಖಂಡಿತವಾಗ್ಲೂ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ವೀಡಿಯೋಸ್ನ ತೆಗಿಯೋದಕ್ಕೆ ಟ್ರೈ ಮಾಡ್ತೀನಿ. ನೋಡ್ತಿರ್ಬೋದು ನೀವು, ನಾನು ಇದರಿಂದ ಇನ್ನೊಂದು ನಂದು ಫೋನ್, ಹಳೆ ಫೋನ್ಗೆ ವೀಡಿಯೋಸ್ ಎಲ್ಲ ಕಳಿಸ್ಕೊಡೋದು ಸ್ವಲ್ಪ ಕಷ್ಟ ಆಗ್ತಿದೆ. ಅಂದರೆ ಐಫೋನಲ್ಲಿ ಸ್ವಲ್ಪ ಕಾಂಪ್ಲಿಕೇಶನ್ ಇರುತ್ತೆ, ಹಂಗಾಗಿ ಹಾಗೇ ವೀಡಿಯೋಸ್ನ ಅದರಿಂದ ಶೂಟ್ ಮಾಡ್ಕೊತಿದ್ದೀನಿ. ಸ್ಟೂಡೆಂಟ್ಸ್ ವರ್ಕ್ ಹೇಗೆ ಬಂದಿದೆ ಫೈನಲ್ ಆಗಿ ಅಂತ ನೀವು ನೋಡ್ಬೋದು. ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ. ನನಗಂತೂ ಈ ಕೆಲಸ ಖುಷಿ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಏನು ಅನ್ನಿಸ್ತು ನಿಮಗೆ ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವೀಡಿಯೋನ ಶೇರ್ ಮಾಡಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಕೂಡ ನಿಮ್ಮ ಕಮೆಂಟ್ಗೆ ವೆಯ್ಟ್ ಮಾಡ್ತಾ ಇರ್ತೀನಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.